ನಮಸ್ಕಾರ, karnaataka.inಗೆ ಸ್ವಾಗತ. ಆ, ನಿನ್ನೆ ಹೈದರಾಬಾದ್ ವಿರುದ್ಧ RCB ಸೋಲ್ ಕಂಡಿದೆ. ಎಲ್ಲರೂ ಅನ್ಕೊಂಡಿದ್ರು RCB ಗೆದ್ದೇ ಗೆಲ್ಲುತ್ತೆ, ಪಾಯಿಂಟ್ ಟೇಬಲ್ ನಲ್ಲಿ ನಂಬರ್ ಒನ್ ಪ್ಲೇಸ್ ಅಲ್ಲಿ ಹೋಗಿ ಕೂತ್ಕೊಳ್ಳುತ್ತೆ ಅನ್ನೋ ಒಂದು ಹೋಪ್ಸ್ ಅಲ್ಲಿ ಎಲ್ಲ ಇದ್ರು. ಆದ್ರೆ RCB ಬ್ಯಾಟಿಂಗ್ ಆಡೋ ಟೈಮಲ್ಲಿ ಎಲ್ಲ ಒಂದ್ ಕಡೆ ಅದು ಹೋಪ್ಸ್ ಇತ್ತು. ಆ, ವಿರಾಟ್ ಮತ್ತೆ ಸಾಲ್ಟ್ ಆಡ್ತಿದ್ದನ್ನ ನೋಡಿದಾಗ ಬ್ಯಾಡ್ ಲಕ್, ಏನು ಮಾಡಕ್ಕಾಗಲ್ಲ. ನಲವತ್ತ ಎರಡು ರನ್ನಿಂದ ಸೋಲನ್ನ ಅನುಭವಿಸಿದೆ. ನೂರ ಎಪ್ಪತ್ತ ಮೂರಕ್ಕೆ ಮೂರು ವಿಕೆಟ್ ಇದ್ದಿದ್ದು ನೂರ ಎಂಬತ್ತೊಂಬತ್ತು ರನ್ ಆಗೋಷ್ಟೊತ್ತಿಗೆ ಆಲ್ ಔಟ್ ಆಗೋಗ್ಬಿಟ್ರು. ಕೆಲ ಹದಿನಾರು ರನ್ ಹೊಡೆಯೋಷ್ಟೊತ್ತಿಗೆ ನಮ್ಮ RCB ಹುಡುಗರು ಎಲ್ಲರೂ ವಿಕೆಟ್ ಒಪ್ಪಿಸಿ ಮನೆ ಪೆವಿಲಿಯನ್ ಕಡೆ ಹೊರಟ್ಬಿಟ್ರು. ಆ, ಒಂದ್ ರೀತಿಯಲ್ಲಿ ಬೇಜಾರಾಗುತ್ತೆ, ಏನ್ ಮಾಡಕ್ಕಾಗಲ್ಲ. ಆ, ಹೀಗಿರ್ಬೇಕಾದ್ರೆ RCBಯ ಹಂಗಾಮಿ ಕ್ಯಾಪ್ಟನ್ ಮ್ಯಾಚ್ ಮುಗಿದ್ಮೇಲೆ ಒಂದಿಷ್ಟು ಮಾತುಗಳನ್ನ ಹೇಳಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ ಅನ್ನೋದನ್ನ ಹೇಳೋಣ. ಫಸ್ಟ್ಗೆ ಅವರು ಮಾತಾಡ್ತಾ ಹೇಳಿದ್ದು, ನಮ್ಮ ಟಾರ್ಗೆಟ್ ಆಕ್ಚುಲಿ ನಾವು ಇನ್ನೂರು ಇನ್ನೂರ ಹತ್ತು ರನ್ ಕಟ್ ಹಾಕ್ಬೇಕಾಗಿತ್ತು. ಆದ್ರೆ ನಮ್ದೆಲ್ಲ ಒಂದು ಕಡೆ ಒಂದು ಇಪ್ಪತ್ತರಿಂದ ಮೂವತ್ತು ರನ್ ಎಕ್ಸ್ಟ್ರಾ ಹೋಯ್ತು ಅಂತ ಅನ್ಸುತ್ತೆ, ಅದರಿಂದನೇ ಈ ಸೋಲು ಆಗೋದಕ್ಕೆ ಕಾರಣ ಅಂತ ಹೇಳಿದ್ದಾರೆ. ಆ, ಜೊತೆಗೆ ಇನ್ನೊಂದಿಷ್ಟು ಮಾತುಗಳನ್ನ ಹೇಳಿದ್ದಾರೆ. ಅವ್ರು ಹೇಳಿರೋದೇನು ಅಂತ ಹೇಳಿದ್ರೆ, ಒಂದ್ ರೀತಿಯಲ್ಲಿ ಮ್ಯಾಚ್ ಸೋತಿದ್ದು ಪ್ಲೇ ಆಫ್ ಟೈಮ್ ಅಲ್ಲಿ ನಮಗೆ ಒಂದ್ ರೀತಿಯಲ್ಲಿ ಒಳ್ಳೇದಾಯ್ತು ಅಂತ ಹೇಳಿದ್ರೆ, ಹೈದರಾಬಾದ್ ಎದುರು ಈ ಏನು ಹೈದರಾಬಾದ್ ಎದುರು ನಾವ್ ಈ ಮ್ಯಾಚ್ ಏನ್ ಸೋತಿದ್ವಿ ಅದು ಒಳ್ಳೇದಾಗಿದೆ. ಕೆಲವೊಂದ್ಸತಿ ಸೋಲ್ಗಳು ಸಹ ಒಳ್ಳೆ ವಿಚಾರಕ್ಕೆ ಆ, ಕಾರಣ ಆಗ್ತವೆ. ಈ ಸೋಲಿಂದ ನಮ್ಮ ನಮ್ಮಲ್ಲಿ ಏನು ಒಂದಿಷ್ಟು ಕೊರತೆ ಇದೆ, ಏನೇನು ಡಿಫೆಕ್ಟ್ ಇದೆ, ಏನೇನು ನಾವ್ ಇನ್ನೂ ಏನೇನು ಮಾಡ್ಬೋದು, ನೆಕ್ಸ್ಟ್ ಮ್ಯಾಚ್ ಅಲ್ಲಿ ನಾವ್ ಯಾವ ರೀತಿ ತಿದ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಒಂದಿಷ್ಟು ಅನಲೈಸ್ ಮಾಡೋದಕ್ಕೆ ಇದು ಈ ಸೋಲು ಒಂದ್ ರೀತಿಯಲ್ಲಿ ಒಳ್ಳೇದಾಗುತ್ತೆ. ಈ ಸೋಲನ್ನ ನಾವು ಜಾಸ್ತಿ ಇದ್ ಮಾಡ್ಕೊಳಕ್ ಹೋಗಲ್ಲ, ನೆಕ್ಸ್ಟ್ ಮ್ಯಾಚ್ಗೆ ಏನ್ ಬೇಕೋ ಅದ್ರ ಬಗ್ಗೆ ನಾವು ತಯಾರಿಯನ್ನ ಮಾಡ್ತೀವಿ ಅನ್ನೋ ಒಂದು ವಿಚಾರವನ್ನ ಹೇಳಿದ್ರು. ಅಷ್ಟೇ ಅಲ್ಲ, ಜೊತೆಗೆ ಆ, ನಮ್ಮ ಬೌಲಿಂಗು ಚೆನ್ನಾಗೇ ಇತ್ತು, ಆದ್ರೆ ಎಲ್ಲೋ ಒಂದು ಕಡೆ ನಾವು ಒಂದ್ ಸ್ವಲ್ಪ ಎಲ್ಲೋ ಎಡವಿದ್ರಿ, ಇಪ್ಪತ್ತರಿಂದ ಮೂವತ್ತು ರನ್ ಎಕ್ಸ್ಟ್ರಾ ಕೊಟ್ಟಿದ್ರಿಂದಾಗಿ ನಾವು ಸೋಲ್ಬೇಕಾಯ್ತು ಅಂತ ಹೇಳಿದ್ರೆ. ಇನ್ನು ಬ್ಯಾಟಿಂಗ್ ವಿಚಾರದಲ್ಲಿ ನಮ್ಮ ಓಪನಿಂಗ್ ಚೆನ್ನಾಗಿತ್ತು, ಆದ್ರೆ ಎಲ್ಲೋ ಒಂದ್ ಕಡೆ ನಮ್ಮ ಲೋ ಆರ್ಡರ್ ಮಿಡಲ್ ಆರ್ಡರ್ ನಲ್ಲಿ ನಮಗೆ ಅಷ್ಟು ಸಹಕಾರಿ ಆಗ್ಲಿಲ್ಲ ಅನ್ನೋ ಒಂದು ಮಾತನ್ನು ಸಹ ಆ, Jithesh Sharma ಅವರು ಹೇಳ್ಕೊಂಡಿದ್ದಾರೆ. ಆ, ಇನ್ನು RCBಗೆ ಈ ಸೋಲಿಗೆ ಪ್ರಮುಖ ಕಾರಣ ಅಂತ ಹೇಳಿದ್ರೆ, ಆಬ್ವಿಯಸ್ಲಿ ಓಪನರ್ಸ್ ಹೋದ ಮೇಲೆ ಎಲ್ಲೋ ಒಂದು ಕಡೆ ನೆಕ್ಸ್ಟ್ ಬಂದಂತಹ ಬ್ಯಾಟ್ಸ್ಮನ್ಗಳು ಅಷ್ಟಾಗಿ ನೆಲ ಕಚ್ಚಲಿಲ್ಲ. ಒಂದ್ ಕಡೆ ಜಿತೇಶ್ ಮತ್ತೆ ಪಟ್ಟಿದಾರು ಒಂದೊಳ್ಳೆ ಪ್ರದರ್ಶನ ತೋರ್ತಾ ಇದ್ರು. ಆ ಟೈಮ್ ಅಲ್ಲಿ ಒಂದು ಬ್ಯಾಡ್ ರನ್ ಏನು ಬೇಕಾಗೇ ಇರ್ಲಿಲ್ಲ, ಆ ರನ್ ತೆಗಿಯಕ್ ಹೋಗಿ ಎಲ್ಲ ಒಂದ್ ಕಡೆ ಆ, ರಜತ್ ಪಾಟಿದಾರ್ ಔಟ್ ಆಗಿದ್ದು ಒಂದ್ ರೀತಿಯಲ್ಲಿ RCB ಸೋಲಿಗೆ ಪ್ರಮುಖ ಕಾರಣ ಆಯ್ತು ಅಂತ ಹೇಳ್ಬೋದು. ಇನ್ನು ಇಂಜುರಿ ಸಮಸ್ಯೆ, ಎಸ್ ಇದು ಮೇಯ್ನು. ಫೀಲ್ಡಿಂಗ್ ಟೈಮ್ ಅಲ್ಲಿ ಟಿಮ್ ಡೇವಿಡ್ ಏನು ಬಾಲ್ ಹಿಡಿಯಕ್ ಹೋಗಿ ಒಂದು ಆ ಎಡಗಾಲಿಗಲ್ಲಿ ಏನೋ ಒಂದು ನೋವು ಕಾಣಿಸ್ಕೊಂಡು ಅವರು ಫೀಲ್ಡ್ ಇಂದ ಹೊರಗೆ ಹೋಗ್ತಾರೆ. ಆಮೇಲೆ ಬ್ಯಾಟಿಂಗು ಸಹ ಲೇಟ್ ಆಗಿ ಬರ್ತಾರೆ, ಅದು ಸಹ ಎಲ್ಲೋ ಒಂದ್ ಕಡೆ ಆ, ನಮ್ಮ RCB ಸೋಲಿ ಕಾರಣ ಅಂತ ಹೇಳ್ಬೋದು. ಇನ್ನು ರಜತ್ ಪಾಟಿದಾರ್ ಸಹ ಅವರ ಕೈ ಬೆರಳಿಗೆ ಗಾಯ ಆಗಿರೋದು ಇನ್ನೂ ಸಹ ರಿಕವರಿ ಆಗಿಲ್ಲ ಅಂತ ಅನ್ಸುತ್ತೆ. ಹಾಗಾಗಿನೇ ಅವರು ಬ್ಯಾಟಿಂಗ್ ಅಲ್ಲೂ ಸಹ ಅಷ್ಟೇನು ಒಂದು ಅಗ್ರೆಸಿವ್ನೆಸ್ ತೋರಿಸ್ಲಿಲ್ಲ. ಮುಂಚೆ ಆಡ್ತಿದ್ದಂತಹ ಆಟ ನಿನ್ನೆ ಮ್ಯಾಚ್ ಅಲ್ಲಿ ಇರ್ಲಿಲ್ಲ. ಹೀಗಾಗಿ ಎಲ್ಲೋ ಒಂದ್ ಕಡೆ ಸೋಲಾಗಿದೆ. ಆ ಏನಿಲ್ಲ, ಆ, ಒಂದು ಮ್ಯಾಚ್ ಅಷ್ಟೇ, ಇನ್ನೂ ಒಂದು ಮ್ಯಾಚ್ ಇದೆ. ಆ ಏನು ಪಂಜಾಬ್ ಎರಡಕ್ಕೆ ಎರಡು ಸೋತು, ಈ ಕಡೆ ಜಿ ಟಿನೂ ಇನ್ನೊಂದು ಮ್ಯಾಚ್ ಏನಿದೆ ಅದು ಸೋತು, ಈ ಕಡೆ ಆ, ಏನು ಮುಂಬೈ ಒಂದು ಮ್ಯಾಚ್ ಗೆದ್ರು ಅವ್ರದ್ದು ಹದಿನೆಂಟು ಆಗುತ್ತೆ ಪಾಯಿಂಟ್ ಟೇಬಲ್ ಅಲ್ಲಿ. ಇನ್ನು ನಮಗಿರುವಂತಹ ಇನ್ನೊಂದು ಮ್ಯಾಚ್ ಎಲ್ ಎಸ್ ಜಿ ವಿರುದ್ಧ ಏನ್ ಮ್ಯಾಚ್ ಇದೆ, ಆ ಮ್ಯಾಚ್ ಗೆದ್ರೆ ಹತ್ತೊಂಬತ್ತು ಪಾಯಿಂಟ್ ಮೂಲಕ ನಾವು ಮತ್ತೆ ನಂಬರ್ ಒನ್ ಪ್ಲೇಸ್ ಅಲ್ಲಿ ಇರ್ತೀವಿ. ಹಾಗಾಗಿ ಏನು ತೊಂದರೆ ಇಲ್ಲ. ಆದ್ರೂ ಸಹ ಈ ಮ್ಯಾಚ್ ಗೆದ್ದಿದ್ರೆ ಒಂದ್ ರೀತಿಯಲ್ಲಿ ಅನುಕೂಲ ಆಗ್ತಿತ್ತು. ನೋಡೋಣ, ನೆಕ್ಸ್ಟ್ ಮ್ಯಾಚ್ ಅಲ್ಲಿ ಒಂದೊಳ್ಳೆ ಪ್ರದರ್ಶನ ಕೊಟ್ಟು ಎಲ್ಲರೂ ಕಂಬ್ಯಾಕ್ ಆಗಿ ಆ ಇಂಜುರಿ ಸಮಸ್ಯೆಯಿಂದ ಎಲ್ಲರೂ ಹೊರಗೆ ಬಂದು ಏನು ಮಂಗಳವಾರ ಇರುವಂತಹ ಮ್ಯಾಚ್ ಅಲ್ಲಿ ಒಂದೊಳ್ಳೆ ಪ್ರದರ್ಶನ RCB ಅವರು ಕೊಡ್ಲಿ, ಆ ಈ ಬಾರಿ ಕಪ್ ಎತ್ತಿ ಹಿಡಿಯೋಂಗ್ ಆಗ್ಲಿ ಅಂತ ನಾವು ನೀವು ಹಾರೈಸೋಣ.